NS ಬೈಲ 50, 60, 70ಕ್ಕೆ 5 ಲೆಸ್ ಬೇಟ್.
400 ರೂಪಾಯಿ.
70ಕ್ಕೆ 5 ಲೆಸ್ ಬೇಟ್. 400, 400 ರೂಪಾಯಿ. 405, 410, 415, 420, 425, 430, 35, 40, 45, 500, 505, 510, 520, 525, 530, 535, 540, 45, 550, 555, 560, 565, 570, 575, 580, 590, 600, 605, 610, 615, 610, 25, 30, 35, 40, 50, 655, 660, 675, 680, 85, 90, 95, 700, 705, 715, 30, 90, 95, 700, 800 ರೂಪಾಯಿ, 800 ರೂಪಾಯಿ, 800 ರೂಪಾಯಿ. ಏಸು. 25, 30, 21ಕ್ಕೆ 2 ಲೆಸ್ ಬೇಟ್. 20, 700, 710, 720, 25, 30, 35, 40, 800, 805, 810, 815, 820, 825, 830, 835, 840, 845, 850, 855, 860, 865, 870, 885 ಏಸು.
ಯಾರಿಗಾರು ಕಳ್ಸರ ಕಳ್ಸರ ಹಸ ತಿಂತಾವೆಲ್ಲ.
ಹುಡುಗ ಇದ್ದಾನಲ್ಲ ದಪ್ಪು ಎರಡು ನಿಂತಿದ್ದಲ್ಲ ಇದನ್ನು ಗಾಡಿ ಒಳಗೆ ಕೂತ್ಕೊಂಡು.
ಬಜ್ಜಿ ಇಡ್ಲೇಬೇಡ್ರಿ.
ಸರಿ.
ಅದು ಎರಡು ಇಡ್ತೀನಿ ಬೇಕಾದ್ರೆ, ಅದಕ್ಕೆ ಹೇಳಿದ್ದು.
ಮೂರು ಕ್ರೇಟ್, ಮೂರು ಕ್ರೇಟ್ ಬೇಟ್. 200, 205. ಜುವರ್ಣ ಬಾ ಇಲ್ಲಿ ನೋಡುವ. 250, 60, 300, 310, 320, 30, 40, 50, 60, 70, 80, 90, 400, 410, 20, 30, 40, 440, 50, 60, 460, 460. ಚಂದ್ರಣ್ಣ ಬರೆಯಪ್ಪ. ಎಸ್ ಬೇಟ್. 14ವರೆಗೆ ಒಂದು ಲೆಸ್ ಬೇಟ್. 500, 600, 700, 800, 850, 850, 855, 860, 870, 870. ಎಸ್ ಬರೆಯಪ್ಪ. 11ಕ್ಕೆ ಒಂದು ಲೆಸ್ ಬೇಟ್. 300, 305, 310, 350, 355, 360, 400, 405, 410, 415, 420, 425, 30, 35, 40, 45, 50, 55, 60, 460, 460, 465, 470, 475, 480, 485, 490, 500, 500 ರೂಪಾಯಿ. 505, 505, 505 MCS ಬರೆಯಪ್ಪ.
ಹಾ, 23ಕ್ಕೆ ಎರಡು ಲೆಸ್ಸು ಬೇಟ್. 700, 750, 800, 805, 810, 815, 820, 825, 830, 830, 70, 780, 790, 800, 800 ರೂಪಾಯಿ, 800 ರೂಪಾಯಿ, 800 ರೂಪಾಯಿ ಬರಪ್ಪ. 30, 30ಕ್ಕೆ ಎರಡು ಲೆಸ್ಸು ಬೇಟ್.
900 ರೂಪಾಯಿ.
30ಕ್ಕೆ ಎರಡು ಲೆಸ್ಸು ಬೇಟ್.
900.
900, 900 ರೂಪಾಯಿ. 900, 905, 910, 915, 920, 925, 925 ಎಸ್.
ಐದು. ಐದು. ಬಿಡಲ್ಲ.